ಎಲ್ಲರಿಗೂ ನಮಸ್ತೆ. ಮಹಾಶಿವರಾತ್ರಿಯ ಈ ಮಾಹಿತಿ ನಿಮಗಾಗಿ. ಮಹಾಶಿವರಾತ್ರಿಗೆ ಉಪವಾಸವಿದ್ದು ಜಾಗರಣೆ ಮಾಡುವುದರಿಂದ ಇಷ್ಟೆಲ್ಲ ಗುಣಗಳಿವೆ ನೋಡಿ. ಮಹಾಶಿವರಾತ್ರಿ ದಿನ ಉಪವಾಸವಿದ್ದು ಜಾಗರಣೆ ಮಾಡುವ ಮೂಲಕ ಶಿವರಾತ್ರಿಯನ್ನು ಆಚರಿಸಲಾಗುವುದು. ಈ ದಿನ ರಾತ್ರಿ ಪೂರ್ತಿ ಶಿವನ ಮಂತ್ರಗಳನ್ನು ಹೇಳುತ್ತಾ, ಶಿವನ ಹಾಡುಗಳನ್ನು ಹೇಳುತ್ತಾ, ಹರಿಕತೆಗಳನ್ನು ಕೇಳುತ್ತಾ ಸಮಯ ಕಳೆಯಲಾಗುವುದು. ಶಿವರಾತ್ರಿಗೆ ಉಪವಾಸವಿದ್ದು ಶಿವನ ಆರಾಧನೆ ಮಾಡುವುದರಿಂದ ಶಿವಕೃಪೆಗೆ ಪಾತ್ರರಾಗುತ್ತೇವೆ ಎಂಬ ಧಾರ್ಮಿಕ ನಂಬಿಕೆಯೊಂದಿಗೆ ನಾವು ಮಹಾಶಿವರಾತ್ರಿ ಆಚರಿಸಲಾಗುವುದು. ಶಿವರಾತ್ರಿಗೆ ಉಪವಾಸವಿರುವುದರಿಂದ ಆರೋಗ್ಯಕ್ಕೂ ಇಷ್ಟೊಂದು ಪ್ರಯೋಜನಗಳಿವೆ ನೋಡಿ. ಒಂದು, ರಕ್ತದಲ್ಲಿ ಸಕ್ಕರೆಯಂಶ ನಿಯಂತ್ರಣದಲ್ಲಿಡುತ್ತದೆ. ಉಪವಾಸವಿರುವುದರಿಂದ ರಕ್ತದಲ್ಲಿ ಸಕ್ಕರೆಯಂಶ ನಿಯಂತ್ರಣದಲ್ಲಿಡಲು ಸಹಕಾರಿಯಾಗುತ್ತದೆ. ಎರಡನೆಯದಾಗಿ, ಉರಿಯೂತ ಸಮಸ್ಯೆ ತಡೆಯುತ್ತದೆ. ಸಂಧಿವಾತ, ಮೈಕೈ ನೋವು, ತಲೆನೋವು ಈ ಬಗೆಯ ಸಮಸ್ಯೆ ತಡೆಗಟ್ಟುವಲ್ಲಿ, ಉರಿಯೂತದ ಸಮಸ್ಯೆ ತಡೆಗಟ್ಟುವಲ್ಲಿ ಉಪವಾಸ ಪ್ರಯೋಜನಕಾರಿಯಾಗಿದೆ. ಮೂರನೆಯದಾಗಿ, ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು. ಉಪವಾಸವಿರುವುದರಿಂದ ರಕ್ತದೊತ್ತಡ ನಿಯಂತ್ರಣದ ನಿಯಂತ್ರಣದಲ್ಲಿರುತ್ತದೆ. ಕೊಲೆಸ್ಟ್ರಾಲ್ ನಿಯಂತ್ರಣದಲ್ಲಿಡಲು ಸಹಕಾರಿಯಾಗುತ್ತದೆ. ನಾಲ್ಕನೆಯದಾಗಿ, ಮೆದುಳಿನ ಆರೋಗ್ಯಕ್ಕೆ ಒಳ್ಳೆಯದು. ಉಪವಾಸವಿರುವುದರಿಂದ ಮೆದುಳಿನ ಆರೋಗ್ಯಕ್ಕೆ ತುಂಬನೇ ಒಳ್ಳೆಯದು ಎಂದು ಅಧ್ಯಯನ ಕೂಡ ಹೇಳಿದೆ. ನರಸಂಬಂಧಿ ಸಮಸ್ಯೆಗಳು ತಡೆಗಟ್ಟಲು ತುಂಬಾ ಸಹಕಾರಿಯಾಗಿದೆ. ನರಸಂಬಂಧಿ ಸಮಸ್ಯೆ ತಡೆಗಟ್ಟಲು ಸಹಕಾರಿಯಾಗಿದೆ. ಇನ್ನು ನೆನಪಿನ ಶಕ್ತಿ ಕುಗ್ಗುವುದು ಈ ಬಗ್ಗೆ ಸಮಸ್ಯೆ ತಡೆಗಟ್ಟಲು ಸಹಕಾರಿಯಾಗಿದೆ. ಐದನೆಯದಾಗಿ, ತೂಕ ನಿಯಂತ್ರಣಕ್ಕೆ ಸಹಕಾರಿ. ಉಪವಾಸವಿರುವುದರಿಂದ ದೇಹದಲ್ಲಿ ಕೊಬ್ಬಿನ ಅಂಶ ನಿಯಂತ್ರಣದಲ್ಲಿಡಲು ಸಹಕಾರಿಯಾಗಿದೆ. ಆರನೆಯದಾಗಿ, ಬೇಗನೆ ವಯಸ್ಸು ಕಾಣುವುದಿಲ್ಲ. ಹೀಗೆ ಉಪವಾಸ ಮಾಡುವುದರಿಂದ ಮುಖದಲ್ಲಿ ಬೇಗನೆ ನೆರಿಗೆ ಉಂಟಾಗುವುದಿಲ್ಲ, ಆಯಸ್ಸು ಹೆಚ್ಚುತ್ತೆ ಎಂದು ಹೇಳಲಾಗುವುದು. ಏಳನೆಯದಾಗಿ, ಕ್ಯಾನ್ಸರ್ ಕಣಕಗಳ ಉತ್ಪತ್ತಿ ತಡೆಗಟ್ಟುತ್ತದೆ. ಒಂದು ಟೆಸ್ಟ್ ಟ್ಯೂಬ್ ಸ್ಟಡಿ ಪ್ರಕಾರ ಉಪವಾಸವಿರುವುದರಿಂದ ಕ್ಯಾನ್ಸರ್ ಕಣಕಗಳ ಉತ್ಪತ್ತಿ ತಡೆಗಟ್ಟುತ್ತದೆ. ಕಿಮೋ ಮಾಡುತ್ತಿರುವವರಿಗೆ ಕೂಡ ಸಹಕಾರಿಯಾಗಿದೆ ಎಂದು ಹೇಳಲಾಗಿದೆ.
ಏಳನೆಯದಾಗಿ Mahashivratri upavasa. ಮಹಾಶಿವರಾತ್ರಿ ಉಪವಾಸವನ್ನು ಇಪ್ಪತ್ನಾಲ್ಕು ಗಂಟೆ ಮಾಡಲಾಗುವುದು. ಇನ್ನು ಆರೋಗ್ಯ ಸಮಸ್ಯೆ ಇರುವವರು ಉಪವಾಸ ಮಾಡಲು ತೀರ್ಮಾನಿಸಿದರೆ ನೀವು ವೈದ್ಯರ ಸಲಹೆ ಪಡೆಯುವುದು ತುಂಬನೇ ಒಳ್ಳೆಯದು. ನೀವು ಸ್ವಂತ ನಿರ್ಧಾರ ಮಾಡಿ ಉಪವಾಸ ಮಾಡಬೇಡಿ. ಜಾಗರಣೆ ಇರುವುದರಿಂದ ಪ್ರಯೋಜನ. ಇಡೀ ರಾತ್ರಿ ಜಾಗರಣೆ ಇದ್ದು ಶಿವಮಂತ್ರಗಳನ್ನು ಪಠಣೆ ಮಾಡುವಾಗ ನಮ್ಮ ಗಂಟಲಿನ ಆರೋಗ್ಯಕ್ಕೆ ಒಳ್ಳೆಯದು. ಅಲ್ಲದೆ ನಾವು ಓಂ ಅನ್ನುವ ಉಚ್ಚಾರಣೆ ಮಾಡುವಾಗ ನಾವು ಶ್ವಾಸ ಎಳೆದು ಬಿಡುತ್ತೇವೆ. ಇದರಿಂದ ಶ್ವಾಸಕೋಶ ಆರೋಗ್ಯಕ್ಕೆ ತುಂಬನೇ ಒಳ್ಳೆಯದು. ಉಪವಾಸದ ಮಹತ್ವ. ಪ್ರತಿಯೊಂದು ಧರ್ಮದಲ್ಲಿಯೂ ಉಪವಾಸಕ್ಕೆ ಮಹತ್ವವಿದೆ. ಹಿಂದೂ ಧರ್ಮದಲ್ಲಿ ಏಕಾದಶಿ, ಶಿವರಾತ್ರಿ ಹೀಗೆ ವಿಶೇಷ ಧಾರ್ಮಿಕ ಆಚರಣೆಯಲ್ಲಿ ಉಪವಾಸವಿದ್ದು ಪೂಜೆಯನ್ನು ಮಾಡಲಾಗುವುದು. ಹೀಗೆ ಉಪವಾಸ ಮಾಡುವುದರಿಂದ ಅನೇಕ ಆರೋಗ್ಯಕರ ಗುಣಗಳನ್ನು ಪಡೆಯಬಹುದು. ಇತರೆ ಪೂಜೆಯ ಸಲಹೆ. ಉಪವಾಸ ಮಾಡುವುದರಿಂದ ಹಾನಿಗೊಳಗಾದ ನರಗಳನ್ನು ಸರಿಪಡಿಸಬಹುದು. ಮಧುಮೇಹ, ಒಬೆಸಿಟಿಯಂತಹ ಸಮಸ್ಯೆ ತಡೆಗಟ್ಟಲು ಸಹಕಾರಿಯಾಗುತ್ತದೆ. ಈ ಬಗ್ಗೆ ಗಮನವಿರಲಿ. ಉಪವಾಸ ಎಲ್ಲರೂ ಮಾಡಲು ಸಾಧ್ಯವಿಲ್ಲ. ನಿಮ್ಮ ಶರೀರದ ಪರಿಸ್ಥಿತಿ ನೋಡಿ ಮಾಡಬೇಕು. ಮಧುಮೇಹಿಗಳು ಉಪವಾಸ ಮಾಡುವುದಾದರೆ ತುಂಬನೇ ಜಾಗೃತರಾಗಿರಬೇಕು. ಇಪ್ಪತ್ನಾಲ್ಕು ಗಂಟೆಗಳಿಗೂ ಅಧಿಕ ಸಮಯ ಉಪವಾಸವಿರುವಾಗ ನೀವು ವೈದ್ಯರ ಸಲಹೆ ಪಡೆಯಬೇಕು. ಕೆಲವರು ಕಠಿಣ ಉಪವಾಸ ನಿಯಮ ಪಾಲಿಸುತ್ತಾರೆ. ಇವರು ನೀರು, ಹಾಲು ಏನೂ ಸೇವಿಸದೆ ಉಪವಾಸ ಮಾಡುತ್ತಾರೆ. ಈ ಉಪವಾಸ ತುಂಬನೇ ಕಷ್ಟ. ಇಷ್ಟೊಂದು ಕಠಿಣ ಉಪವಾಸ ಮಾಡುವುದಾದರೆ ಆರೋಗ್ಯ ತುಂಬ ಚೆನ್ನಾಗಿರಬೇಕಾಗುತ್ತದೆ. ಇಲ್ಲದವರು ಸಾತ್ವಿಕ ಆಹಾರ, ಹಣ್ಣು, ಹಾಲು ಮಾತ್ರ ಸೇವಿಸಿ ಉಪವಾಸ ಮಾಡುತ್ತಾರೆ. ಸ್ನೇಹಿತರೆ, ಶಿವರಾತ್ರಿಯ ಉಪವಾಸದ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಂ ನಮಃ ಶಿವಾಯ.